ಹಾಯ್ ಹಲೋ ನಮಸ್ಕಾರ, welcome back to my channel sakshanya's prapancha. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶಾರ್ಟ್ ಆ್ಯಂಡ್ ಸ್ವೀಟ್ ವ್ಲಾಗ್ ಆಗಿರುತ್ತೆ. ಇವತ್ತಿಂದು ನೈಟಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೋತೀನಿ.
ಇದು ನಿಖಿಲ್ ಅವ್ರಿಗೆ ಕೊಡೋಕ್ಕೆ ಒಯ್ತಾ ಇದ್ದೀನಿ.
ನೋಡ ನೋಡಲ್ಲ, ಅವ್ನ ಆ್ಯಕ್ಟಿಂಗ್ ಒಳಗೆಲ್ಲ ಕಳಿಸ್ತಾವ.
ಜಾತ್ರೆ ಆಗೈತಲ್ಲ ಹೋದ್ರ
ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಒಳಗೆ ನಿಂದ ನಿಂದ ಅವ್ನ ನಶೀಬ್ ನೋಡಿ ಎಷ್ಟು ಚಲೋ ಐತಿ. ನೀ ಹಿಂಗೆ ಯಾರು ಮಾಡ್ಕೊಂಡಿದ್ದೆ ಯಾವಾಗಾರ ನೋಡ ನೋಡ.
ನಾನು ಒಂದ್ ಕಾಲ್
ಕಾಲ್ ಬೇಡ ಈಗ ಅಂತ ಮಾಡ್ಕೊಂಡಿದ್ದೆ ಯಾವಾಗಾರ ನೀ ನೋಡಲ್ಲ. ಅವನ ನಶೀಬ್ ನೋಡ ಎಷ್ಟು ಚಲೋ ಐತಿ.
ನೋಡೋಣ.
ನೀ ನೋಡ ಹಿಂಗೆ ಡ್ಯಾನ್ಸ್ ಮಾಡಿದ್ದಿ ಯಾವಾಗಾರ?
ನಾ ಎರಡು ಕಾಲ್ ಬಿಟ್ಟು ನಿಂತೇನೆ.
ಡ್ಯಾನ್ಸ್ ಲೇ, ಡ್ಯಾನ್ಸ್ ಹೇಳತ್ತೀನಿ ನಾ.
ನಾ ಡ್ಯಾನ್ಸ್ ಮಾಡಂಗಿಲ್ಲ.
ಹಾ ಮತ್ತೆ.
ಇವಾಗ ಇವನು ಐಸ್ ಕ್ರೀಮ್ ತಿಂತಾ ಇದ್ದಾನೆ, ಯಾರಿಗೂ ಕೊಡ್ತಾ ಇಲ್ಲ. ಮೇಲ್ಗಡೆ ಎಲ್ಲರದು ಊಟ ಆಗಿದೆ, ನಾವೇನು ಊಟ ಮಾಡಲಿಲ್ಲ. ಯಾಕಂದರೆ ಸಂಜೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದೆ ಅಂತ ಹಸು ಆಗಿರಲಿಲ್ಲ. ಇವಾಗ ಊಟ ಮಾಡಿಕೊಂಡು ಇವನು ಐಸ್ ಕ್ರೀಮ್ ತಿನ್ನೋ ಕೂತ್ಕೊಂಡಿದ್ದಾನೆ. ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡೋ ಸಮಯ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೆ ಬೆಳೆಸಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ ಮರೀದಿರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye. Hi hello ನಮಸ್ಕಾರ, welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ದೀದಿಯವ್ರ ಮನೆಯಿಂದ ಎಲ್ಲರೂ ಮಮ್ಮಿ ಮನೆಗೆ ಬಂದಿದ್ದೀವಿ. ಅವಳು ದೀದಿ ಮಮ್ಮಿಯವರಿಗೆಲ್ಲ ಬಿಟ್ಟು ಅವಳು ರಿಟರ್ನ್ ಹೋಗೋಳು. ನಾವು ಒಂದು ಸ್ವಲ್ಪ ದಿನ ಇರೋಣ ಅಂತ ಬಂದಿದ್ದೀವಿ, ನಾನು ಮತ್ತು ಸ್ವಾತಿ ಮಮ್ಮಿ ಕಡೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ದೀದಿ ಮನೆಯಿಂದ ಎಲ್ಲರೂ ಮಮ್ಮಿ ಮನೆಗೆ ಬಂದಿದ್ದೀವಿ. ಲಗೇಜ್ ಎಲ್ಲ ಇಲ್ಲಿಟ್ಟಿದ್ದೆ. ಇವರೆಲ್ಲ ಕಾರಲ್ಲಿ ಮೊದಲೇ ಬಂದಿದ್ದರು, ನಾನು ಸ್ಕೂಟಿ ಮೇಲೆ ಇವಾಗ ಬಂದೆ. ಇವರು ಲೆವೆನ್ ಥರ್ಟಿಗೆ ಏನೋ ಮುಟ್ಟಿದ್ರು, ನಾನು ಟ್ವೆಲ್ ಥರ್ಟಿ ಏನೋ ಆಗಿತ್ತು ಅವಾಗ ಬಂದೆ. ಟಿಫಿನ್ ಎಲ್ಲ ಮಾಡಿಕೊಂಡು ಅಕ್ಕ ಮನೆ ಚಾವಿನೆಲ್ಲ ನಾನೇ ಹಾಕ್ಕೊಂಡು ನಾ ಬಂದಿದ್ದೆ. ಇವರೆಲ್ಲ ಬಂದು ಕುತ್ಕೊಂಡಿದ್ದಾರೆ, ಮಮ್ಮಿ ಅಡುಗೆ ಮಾಡ್ತಾ ಇದ್ದಾರೆ. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು. ಮಕ್ಕಳೆಲ್ಲ ಹೊರಗಡೆ ಆಟ ಆಡೋಕೆ ಹೋಗಿದ್ದಾರೆ.
ಮರಳಾಗದೆ
ಸರಿ,
ಇದೊಂದು ಟಿಕ್ಲಿ ಹಚ್ಕೊ ಹಚ್ಕೊ.
ವಿವೇಚನೆ ಬಳಸಿ ಮತದಾನ ಮಾಡಬೇಕು ಅಂತ ಹೇಳಿದ್ದಾರೆ. ಬಿಜೆಪಿ ತನ್ನೆಲ್ಲ.
ಟ್ರಿಪ್ಪಿಗೆ ಹೋಗಿದ್ವಿ. ಇಷ್ಟೆಲ್ಲ ಬಟ್ಟೆ ಇದೆ, ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅವ್ರವ್ರದ್ದೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟರೆ ಗೊತ್ತಾಗತ್ತೆ. ಇವಳು ಅವ್ರ ಬ್ಯಾಗಲ್ಲಿ ಹಾಕ್ತಾ ಇದ್ದಾಳೆ. ನಿನ್ನೆ ಸೌಮ್ಯ ಮತ್ತು ನಮ್ಮ ಅತ್ತೆ ಅವರು ಬಂದಿದ್ದರು. ಲಾಸ್ಟ್ ನಂದು ಗಣಪತಿ ವ್ಲಾಗಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಅತ್ತೆ ಮಗಳು ಬಾರ ಸೌಮ್ಯ.
ಅಮ್ಮಂದಿದು.
ಕೊಡ್ಬಾರಿ.
ಏ ಅಮ್ಮ, ನಂಗೆ ನಂದ ಟವೆಲ್ ಅಮ್ಮ.
ಈಗ ಬಿಸ್ಕಿಟ್ ಎರಡದಾವ.
ನನಗೊಂದು ಬೇಕು.
ಫೋನ್ ಇದ್ರ ಹಾಕೊಡ.
ಕರಕ ಅಷ್ಟು ಗೊತ್ತಿಲ್ಲ. ಮುಂದೆ
ಬಟ್ಟೆ ಎಲ್ಲ ಮಡಚಿ ಆಯಿತು, ಪ್ಯಾಕಿಂಗ್ ಮಾಡಿದ್ವಿ ಇದರಲ್ಲಿ, ಮತ್ತು ಹರಿವು ಇಡಬಾರ್ದು ಅಂತ. ಇವಾಗ ಇವರು ಮಮ್ಮಿಯವ್ರದ್ದು ಮದುವೆ ಆಲ್ಬಮ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಅತ್ತೆ ಮಗಳು ಸೌಮ್ಯ ಬಂದಿದ್ದಾಳೆ.
ಇದು
ಏನೋ ಓಲ್ಡ್ ಮೆಮರೀಸ್ ಚೆನ್ನಾಗಿ ಅನ್ಸತ್ತಲ್ಲ.
ಮತ್ತೆ
ಏ ಪಪ್ಪ ಅಂತ ಇಡೋಗಿದ್ದಾನ, ಹರಿತಾನವ ಅದನ.
ಇದು ಯಾರಿದು?
ಹೇಮಾ ಕಾಕೋರ್ದೇನದ?
ಹಾರುಗಳು ಎಷ್ಟು ದೊಡ್ಡ ದೊಡ್ಡ ಅದಾವೆ.
ಮೊದ್ಲಿನ ಕಾಲದ ಹಂಗ ಇರ್ತಿದ್ರು. ಅದು ಬಾಸಿಂಗ ಆ ತಲಿನ ನೋವು ಬರ್ತಿತ್ತೇನ ಅವ್ರಿಗೆ. ಅಲ್ಲ ಮಾವಸಿ ಇದ್ರ ಹಾಕಿದ್ ನೋಡಿಲ್ಲ, ಇಷ್ಟು ದೊಡ್ಡದು.
ಹೇರ್ ಸ್ಟೈಲ್ ಹಾಕೋದೇ ಬೇಡ.
ಆ ಬಾಸಿಂಗ್ದಾಗ ಮುಚ್ಚಿ ಬಿಡ್ತೈತ ಅದು.
Little super girl.
ಹರಿತಾನ್ ಸತ್ಯವಾದನ ನೋಡಲ್ಲ.
ಎಲ್ಲಿ ಎಲ್ಲಿ
ಇದಾರ
ಯಾರದ?
ಯಾರಮ್ಮ ಅದ?
ನಿಮ್ದ ರೂಪಾ ಏನಂತಾರ ಇವ್ರ ಅಮ್ಮ,
ರೂಪಮ್ಮ.
ರೂಪಮ್ಮ.
ಎಷ್ಟು ನಗು ಬರತೈತೆ ಅವ್ರಿಗೆ. ಅದ್ಯಾರವ ಹೇಳೋನ್?
ಅದ್ ಗೊತ್ತಿಲ್ಲ ನಂಗೂ.
ವೈಷ್ಣವಿ, ವೈಷ್ಣವಿ ಅಕ್ಕ
ಚಿಕ್ಕಿ.
ಎಲ್ಲದರ?
ಪಪ್ಪ ನೋಡಿಲ್ಲ ಎಷ್ಟು ಮುಖ ಕಾಣತೈತಿ.
ಆ ಬಾಸಿಂಗ ದೊಡ್ಡದಾಗೈತೆ ಅವ್ರದ್ದು.
ವಾ.
ಯಮ್ಮು ಕದ ಹಾಕಿ ಹುಳ ಬರ್ತಾವವ್ವ. ಎಲ್ಲರೂ ಆಲ್ಬಮ್ ನೋಡ್ಕೊಂತ ಕುತ್ಕೊಂಡಿದ್ದಾರೆ.
ಅವಂದ ಇರುತ್ತೆ ಹುಡುಗಿ ಮೊದ್ಲಿಂದ.
ಮಾಡ್ಬಾರ್ದಂತ ಬರ್ತಿರ್ತಾನ.
ಸಿದ್ದು ಅದಕ್ಕೆ ಫೋನಲ್ಲಿ ಮಾತುಕತೆನೂ ಜೋರಾಗೇ ಇತ್ತು.
ಊಟ ಎಲ್ಲಾರ್ದು ಆಯಿತು. ಪಾತ್ರೆನೆಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಕಸ ಎಲ್ಲ ಹೊಡೆದಿದ್ವಿ. ಇವಾಗ ಮಲ್ಗೋಕೆಲ್ಲ ರೆಡಿ ಮಾಡಿಬಿಟ್ಟು ಒಂದು ರೌಂಡ್ ಹೋಗಿ ಬರ್ತೀವಿ. ಅವಳಿಗೂ ಕುತ್ಕೊಂಡು ಬೇಜಾರು ಬರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ. ಸೆಕೆನೂ ತುಂಬ ಇದೆ. ಸ್ವಲ್ಪ ಹೊರಗಡೆ ಅಡ್ಡಾಡ್ಕೊಂಡು ಬಂದು ಮಲ್ಗೋಣ ಅಂತ. ಹಾಸಿಗೆಗೆಲ್ಲ ರೆಡಿ ಮಾಡಿದೆ, ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದೀವಿ. ಹೊರಗಡೆ ಮಲ್ಗೋಕೆ ಅವ್ರು ರೆಡಿ ಮಾಡ್ಕೊಂಡು ಇವಾಗ ಹೋಗಿ ಬರ್ತೀವಿ. ಹಾಂ ಬಾಯ್. ಏನು ಊರು ಬಿಟ್ಟು ಹೊಂಟೀವಿ.
ಅದ್ ಹೆಂಗ್ ಹತ್ತಿತಲ್ಲ ಮ್ಯಾಲೆ?
ಹತ್ತು ಕುಂತಾವ ಅದ್ರ ಮ್ಯಾಲೆ, ಅದ್ರ ಮ್ಯಾಗ ನೋಡಿ ಕಾಲಿಟ್ಟ. ಈಕೆ ನೋಡಿಲ್.
ಸೈಕಲ್ ಹೊಡಿಯೋಗತೆ ಐತದ, ಕಾಲ್ ಹೋಗ್ಬರ್ತದೆ.
ಹಾ, ಪೈಡಲ್ ಮೇಲೆ ಕಾಲನ ಇಲ್ಲ, ಅಕ್ಕಾದಿಲ್ಲ ಅವಂದ.
ಚಲೋಲ್ಲ ಮತ್ ಕಲಿತಾರ ಸೈಕಲ್ ಹೊಡ್ಯಾಕ ಲೌಕರ್.
ಮಳಿ ಬಂದತ್ತಲ್ಲ, ಅದಕ್ಕೆ ಅಷ್ಟು ಜನ ಇಲ್ಲ. ಇಲ್ಲಾಂದ್ರೆ ಫುಲ್ ಇರ್ತಾರ. ಇಲ್ಲ, ಇನ್ನೂ ಹತ್ತುವರೆ ಆದ್ಮೇಲೆ ಬ ಜನ ಬರ್ತಾರೆ.
ಇಲ್ಲಿ ಹ್ಮ್ ಹ್ಮ್
ಹತ್ತುವರೆ ಪೌಣೆ ಹನ್ನೊಂದು ಈಗ ಅಂದ್ರೆ ಫುಲ್ ಜನ ಇರ್ತಾರೆ.
ಊಟ ಆದ್ಮೇಲೆ ಎಕ್ಸರ್ಸೈಸ್ ಮಾಡಾಕತ್ತೀನಿ.
ಇಲ್ಲ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಬರ್ತಾರಲ್ಲ, ಇದು ಹಿಂಗೆ ರೌಂಡ್ ಐತಲ್ಲ, ಇಲ್ಲಿ ವಾಕಿಂಗು ಮಾಡ್ತಾರೆ, ಎಕ್ಸರ್ಸೈಸ್ ಮಾಡಾಕು ಬರ್ತಾರೆ.
ಹಾ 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 ಅಕ್ಕೇನಿಲ್ಲ ಅಮ್ಮು.
ಎಲ್ಲಿ ಹೋದ್ಲಿಕ್ಕಿ? ಅಲ್ಲಿ ಹೋದ್ಲಿ ನೋಡಕ್ಕಿ. ಮುಂದೆ ಬಾ. ಇದು ಫುಲ್ ಸೈಲೆಂಟ್ ಏರಿಯಾ, ಯಾರು ಒಟ್ಟ ಹೊರಗೆ ಬರಂಗಿಲ್ಲ ಅವ್ರು. ಹೊರಗೆ ಬರ್ತಾರ ಒಂದೊಂದ್ಸಲ, ಬ್ಯಾಡ್ಮಿಂಟನ್ ಅದು ಎಲ್ಲ ಇಲ್ಲೇ ಆಟ ಆಡ್ತಿರ್ತಾರ ಅವ್ರು.
ನೈಟ್ ಬಂದ್ ಮಾಡ.
ಇವೆಲ್ಲ ಆಫ್ ಬಂದ್. ಅಂದ್ರೆ ಇದು ಗಾರ್ಡನ್ ಒಂದ್ ಸ್ವಲ್ಪ ಓಪನ್ ಇದ್ದಿದ್ರ ಬರ್ತಿದ್ರ ಜನ, ಮತ್ತು ಜನಾನು ಇರ್ತಿದ್ರ.
ಹಾ ಹಾ
ಈಗ ಒಂದು ಮೂರು ವರ್ಷನ ಆಯ್ತಿರ್ಬೋದು ಅದು. ಎಂಟು ಗಂಟೆ ಅಂದ್ರೆ ಬಂದ್ ಮಾಡ್ಬಿಡ್ತಾರೆ. ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ಸ್ವಲ್ಪ ರಾತ್ರಿನೇ ಇದ್ರೆ ಚಲೋ.
ಹ್ಮ್
ಹನ್ನೊಂದು ಗಂಟೆ ಮಟಾರ ಇರ್ಬೇಕು, ಸಿಟಿ ಆಕೈತಲ್ಲ ಡ್ಯೂಟಿ ಬಿಡೋದು.
ಹ್ಮ್
ಹಾಂ, ಮುಂದೆ ಬಾ ಈಗ, ಹಿಂದೆ ಬಾ ಮುಂದೆ ಬಾ ಹೇಳ್ಬೇಕು ಅವ್ನು.
ಗಾಡಿ ಬಂತಿಂತು.
ಯಾಕ?
ಅವ್ ಹಿಂದ ಜಡಿ ಐತ್ಲ ಅಂತ, ಜಡಿ ಅಂತ ಅದ್ ಹಿಂದ ಜುಟ್ಟು ಜುಟ್ಟು.
ಹಾಂ, ಜುಟ್ಟು ಅಂತಾರಲ್ಲ. ಹ್ಞೂ.
ಖಾಜು.
ಹಚ್ತೀನಿ ಕೊಡಿ, ಹಚ್ಚಿ ಕೊಡಿ.
ನಾ ಹಚ್ಕೊಡ್ತೀನಿ ತಡಿ, ಮಾತಾಡ.
ಅಮ್ಮ.
ಅವ್ರ ಅಮ್ಮಗೆ ಫೋನ್ ಮಾಡಿ ಹೇಳಿದೇನ ಕಂಪ್ಲೇಂಟ್.
ಆಕಿ ನೋಡಾಕ್ ಬರತ್ತಿಲ್ಲ, ಆಕಿ ಮಾತಾಡಕ್ ಕೊಡತಾಳ.
ಅಮ್ಮ.
ಮಮ್ಮ ಫೋನ್ ಹಚ್ಚತ್ತಾಳಕಿ ಅವ್ರದ.
ಅವ್ರಿಗೆಲ್ಲ ಫೋನ್ ಕೊಡ್ತಾನೆ, ಹೆದರಿಕೆ ಬರ್ತೈತೆ ಅವ್ರಿಗೆ.
ಹಂಗೆ ಒಂದೇ ಸಲ ಹಿಡಿಬಾರ್ದು ಹಚ್ಚು.
ನೋಡಲ್ಲಿ. ಬಾಯ್ ಇಲ್ಲಿ, ಬಾಯ್. ಚಿಕ್ಕಿ ಬಾಜ ನಿಂತಾರೆ ಇಲ್ಲಿ, ಚಿಕ್ಕಿ ಬಾಜ ನಿಂತಾರೆ. ಹಾಂ, ಹಾಯ್ ಮಾಡು, ಹಾಯ್ ಮಾಡು. ಹಾಂ, ವಾಕಿಂಗ್ ಎಲ್ಲ ಹೋಗಿ ಬಂದು ಇವಾಗ ಫೇಸ್ ವಾಶ್ ಮಾಡಿಕೊಂಡು ನೈಟ್ ಕ್ರೀಮ್ ಹಚ್ಕೊಂಡಿದ್ವಿ. ನಾನು ಮತ್ತು ಸೌಮ್ಯ ಇಲ್ಲಿ ಮಕ್ಕೋತೀವಿ, ಇವರೆಲ್ಲ ಇಲ್ಲಿ ಮಲಗ್ತಾರೆ.
ನಿಮ್ಮ ಅಪ್ಪ
ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡೋ ಸಮಯ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಮರೀದಿರಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye.